ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ಫ್ರೆಂಡ್ಸ್ ಇದನ್ನು ನಾವು ಕುಂಬಳ ಸೊಪ್ಪಿನಲ್ಲಿ ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ ಇದು ತುಂಬ ಹೆಲ್ತಿ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಸೂಪರಾಗಿದೆ ಈಗ ನಾವು ಆದರೂ ಇದು ನೋಡಿ ನಾನು ಕುಂಬಳ ಸೊಪ್ಪು ಊರಿನ ತೊಗೊಂಡು ಬಂದಿದೆ ಈಗ ನೀಟಾಗಿ ಎಲ್ಲನೂ ಕೂಡ ಈ ರೀತಿ ಬಿಡು ನೀಟಾಗಿ ಎಳೆಯದಿರುತ್ತಲ್ಲ ಅದನ್ನ ಹೇಗೆ ಬಿಡಿಸೋ ಅಂತ ನೋಡೋಣ ನೋಡಿ ಈ ರೀತಿ ನಾರು ಅಂಶ ಇರುತ್ತೆ ಎಲ್ಲ ಕ್ಲೀನ್ ಮಾಡಿಕೊಂಡು ನೋಡಿ ಇದು ಮೇಲಿಂದ ಸಿಪ್ಪೆಯನ್ನು ತೆಗೆದದು ನೋಡಿ ಈಗ ನಾರ್ ಬರುತ್ತೆ ಇದು ಈ ನಾರು ತೆಗೆದ್ರೆ ಬಾಯಿಗೆಲ್ಲ ಕ ಸಿಗಲ್ಲ ಚೆನ್ನಾಗಿ ಬರುತ್ತೆ ತಿನ್ಬೋದು ನಾರೆಲ್ಲ ಸಿಕ್ಕಿದಾಗ ಹೀಗೂ ಕಷ್ಟ ಆಗುತ್ತೆ ನೋಡಿ ಈ ರೀತಿ ಸುತ್ತವೆ ತೆಕೊಂಡಿಟ್ಕೋಬೇಕು ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ ಶೇರ್ ಮಾಡಿ ಫ್ರೆಂಡ್ಸ್ ಕುಂಬಳಕಾಯಲ್ಲಿ ಹಲವಾರು ಉಪಯೋಗಗಳಿವೆ ರೋಗ ನಿರೋಧಕ ಶಕ್ತಿ ಕೂಡ ಇದು ಹೆಚ್ಚಿಸುತ್ತೆ ಮತ್ತು ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು ಇದು ತುಂಬ ತಂಪು ಕೂಡ ಜೀರ್ಣ ಆಮೇಲೆ ಮೂಳೆಗಳನ್ನು ಕೂಡ ಇದು ಉತ್ತಮವಾಗಿ ಬಲಪಡಿಸುತ್ತೆ ಅದೇ ಚರ್ಮದ ಆರೋಗ್ಯವನ್ನು ಇದು ನಮಗೆ ಕಾಪಾಡುತ್ತೆ ಮತ್ತು ಅನಿಮಿಯಾಗತ್ತೆ ರಕ್ತ ಏನತ್ತೆ ಅದನ್ನು ಕೂಡ ತಡೆಗಟ್ಟುತ್ತದೆ ಈ ರೀತಿ ಬಿಡಿಸ್ಕೊಂಡಾದಮೇಲೆ ಇದು ನಾರು ಬರುತ್ತೆ ನೋಡಿ ಈ ನಾರನ್ನು ನೀಟಾಗಿ ಎಲ್ಲ ಬಿಡಿಸಿಟ್ಟಿದ್ದೀನಿ ಈ ರೀತಿ ಬಂದ್ರೆ ತೆಗೆದ್ರೇ ಚೆನ್ನಾಗಿ ಚೆನ್ನಾಗಿ ತಿನ್ನೋಕ್ಕಾಗೋದು ಈ ರೀತಿ ಕಟ್ ಮಾಡಿ ಅದನ್ನು ನೀಟಾಗಿ ತೊಳೆದಿಟ್ಕೊಂಡು ಇಲ್ಲಿ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ತಾ ಇದ್ದೀನಿ ಈ ಮೇಲೆ ಬ ದೇಹದಲ್ಲಿ ರಕ್ತ ಕಡಿಮೆ ಇದ್ದರೂ ಕೂಡ ಅದನ್ನೂ ನಿವಾರಣೆ ಮಾಡುತ್ತಿದ್ದರು ಮತ್ತು ದೇಹದಲ್ಲಿ ಏನು ಕಾಲು ಉರಿತದಲ್ಲ ಅದಕ್ಕೂ ಕೂಡ ಇದು ತಂಪು ಶೀತ ಶೀತ ಹುಟ್ಟಿಸುತ್ತೆ ಅದಕ್ಕೆ ಕುಂಬಳಕಾಯಿನ ಸೊಪ್ಪು ಪಲ್ಯ ಸಾಂಬಾರು ಬಸ್ಸಾರು ತಂಬುಳಿ ಹೀಗೆ ವಿವಿಧ ರೀತಿಯಲ್ಲಿ ಇದನ್ನು ಉಪಯೋಗಿಸ್ತಾರೆ ಆಮೇಲೆ ಯುವ ಸೊಪ್ಪು ಮತ್ತು ಕುಡಿಗಳನ್ನು ಆಹಾರದಲ್ಲಿ ಸೇರಿಸುವುದರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದೆ ಈ ರೀತಿ ಸಣ್ಣ ಸಣ್ಣಗೆ ಅದನ್ನು ಹೆಚ್ಕೋಬೇಕು ಹೆಚ್ಚಕಂಡದನ್ನ ಒಂದು ಬೌಲ್ಗೆ ಹಾಕಬೇಕು ಇದು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಹಾಗೆ ಇದು ತುಂಬ ಪೋಷಕಾಂಶಗಳನ್ನು ಕೂಡ ಹೊಂದಿದೆ ಅದು ಬೀಜನೂ ಕೂಡ ತುಂಬ ಒಳ್ಳೆಯದು ಏಕೆ ಮತ್ತು ಹಣ್ಣಲ್ಲೂ ಕೂಡ ಸಾಗು ಮತ್ತು ಪಲ್ಯ ಎಲ್ಲ ಮಾಡ್ತಾರೆ ಕುಂಬಳಕಾಯಿ ಬೀಜವನ್ನು ಸುಲಿದು ನೆನಪಿ ನೆನ್ ನೆನಪಿರಬಹುದು ರೀತಿ ಚಿಕ್ಕ ಮಾಡ್ಕೊ ತಿಂದರೆ ಒಳ್ಳೆಯದು ಅದನ್ನು ಎಡ್ಕೊಂಡು ಸಿಪ್ಪೇನ ಬೀಜದ್ದು ಈಗ ಈರುಳ್ಳಿ ಟೊಮ್ಯಾಟೊ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ ಮತ್ತು ಒಂದು ಬಾಣಲೆ ಇಟ್ಟಿದ್ದೀನಿ ಅದಕ್ಕೆ ಸ್ವಲ್ಪ ಆಯಲ್ ಹಾಕಿ ಸಾಸಿವೆ ಹಾಕ್ಕೊಳ್ಳೋಣ ಸಾಸಿವೆ ಸಿಡಿತಾ ಇದೆ ಇವಾಗ ಅದಕ್ಕೇ ನಾವು ಕರಿಬೇವು ಸೊಪ್ಪು ಈರುಳ್ಳಿ ಈರುಳ್ಳಿ ಇದ್ದೀನಿ ಮತ್ತು ಈರುಳ್ಳಿ ಜೊತೆಗೆ ಿ ಈರುಳ್ಳಿಯನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ಸ್ನ್ಯಾಕ್ಸು ಸಲಾಡು ಎಲ್ಲದರಲ್ಲ ಬರ್ಫಿ ಲಡ್ಡು ಇವುಗಳಲ್ಲೆಲ್ಲ ಇದನ್ನು ಬೀಜಗಳನ್ನು ಉಪಯೋಗಿಸ್ತಾರೆ ಮೂತ್ರಕೋಶಕ್ಕೆ ಕರುಳು ಕೀಲುಗಳು ಇರುತ್ತಲ್ಲ ಅದಕ್ಕೆಲ್ಲ ಇದು ತುಂಬ ಕೆಲಸ ಸರಾಗವಾಗಿ ಕೆಲಸ ಮಾಡೋಂಗೆ ಮಾಡುತ್ತೆ ಹೆಚ್ಚಿನ ಕ್ಯಾಲೋರಿ ಇರುವುದರಿಂದ ಮಿತವಾಗಿ ಬಳಸಬೇಕು ಕುಂಬಳಕಾಯಿ ಬೀಜಗಳಿಂದ ಉರಿಯುವುದು ನಿವಾರಣೆ ಆಗುತ್ತದೆ ಅದು ಲಿವರ್ ಮೂತ್ರಕೋಶ ಕರುಳು ಕೀಲುಗಳ ಕಾರ್ಯವನ್ನು ಸಹ ಸಹಾಯ ಮಾಡುತ್ತದೆ ಕಾರ್ಯಕ್ಕೆ ಎಲ್ಲ ನೀಟಾಗಿ ಮಾಡಿಕೊಟ್ಟು ಫ್ರೈ ಮಾಡೋಣ ಈಗ ಕಟ್ ಮಾಡಿ ಚೆನ್ನಾಗಿ ಹೆಚ್ಚಿರೋ ಈರುಳ್ಳಿನ ಟೊಮೆಟೊನು ಕೂಡ ಸೇರಿಸ್ಕೊಳ್ಳೋಣ ಕುಂಬಳಕಾಯಿ ಬೀಜದಲ್ಲಿ ಹಲವಾರು ಪ್ರಯೋಜನಗಳಿವೆ ಇದು ಪೋಷಕಾಂಶಗಳ ಆಗಾರವನ್ನೇ ಆಗರವನ್ನೇ ಹೊಂದಿದೆ ಮತ್ತು ಹೃದಯದ ಆರೋಗ್ಯಕ್ಕೂ ಇದು ಸೊಪ್ಪು ತುಂಬ ಒಳ್ಳೆಯದು ಮತ್ತು ರೋಗ ನಿರೋಧಕ ಶಕ್ತಿನೂ ಕೂಡ ಹೆಚ್ಚಿಸುತ್ತೆ ಉರಿಯೂತ ಕೂಡ ನಿವಾರಣೆ ಆಗುತ್ತೆ ಸಣ್ಣಗೆ ಹೆಚ್ಚಿಟ್ಟಿದ್ವಲ್ಲ ಅದನ್ನು ಸೊಪ್ಪನ್ನ ಸೇರಿಸ್ಕೊಂಡು ಅದನ್ನು ಇದ್ರ ಜೊತೆಗೇನೆ ಬಾಡಿಸ್ಕೊಂಡು ಫ್ರೈ ಮಾಡೋಣ ಇದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದಲ್ಲದೆ ಕೈ ಕಾಲು ಉರಿತವಲ್ಲ ಅದನ್ನ ಹೀಟೂ ಕಡಿಮೆ ಮಾಡುತ್ತೆ ಈ ಹಿಟ್ಟು ಮತ್ತು ಇದು ಪ್ರೋ ಪೌಷ್ಟ ಆರೋಗ್ಯ ಕಾಪಾಡುತ್ತದೆ ನಿದ್ರೆಗೆ ಹೋಗಿ ಹೆಚ್ಚು ನೀರು ಕೊಡುತ್ತದೆ ಹೆಚ್ಚು ನಾರಿನಾಂಶದಿಂದ ಸೇರಿದೆ ಆರೋಗ್ಯಕರ ಕೊಬ್ಬನ್ನು ಇದು ಉಂಟು ಮಾಡುತ್ತೆ ಮತ್ತು ರಕ್ತದಲ್ಲಿನ ಸಕ್ಕರೆ ಅಂಶವನ್ನು ಕೂಡ ಇದು ಕಡಿಮೆ ಮಾಡುತ್ತದೆ ಮೈಂಡ್ ಅಪ್ಸೆಟ್ ಆಗಿದೆ ಕೂಡ ಕೆಲವು ಸಲ ಬೇಸರದಾಗ ಕೂಡ ತಿಂದಾಗ ಸಂ ಮನಸ್ಸೆಲ್ಲ ಒಂಥರ ಹತೋಟಿ ಬರುತ್ತೆ ಸೊ ರಕ್ತದಲ್ಲಿ ಬ್ಲಡ್ಡಿ ಕಾಯಿ ಜಾಸ್ತಿ ಇದ್ದರೆ ಅದನ್ನು ಸಹ ಕಡಿಮೆ ಮಾಡುತ್ತದೆ ಕರುಳಿನಲ್ಲಿರುವ ಪರಾವಲಂಬಿ ಜೀವಿಗಳಿಗೆ ಅವುಗಳನ್ನು ಹೊರಹಾಕುತ್ತದೆ ಮೂಳೆ ಮತ್ತು ಚರ್ಮಕ್ಕೆ ಒಳ್ಳೆಯ ಗಟ್ಟಿತನ ಕೊಡುತ್ತದೆ ಇವಾಗ ಸ್ವಲ್ಪ ಅದಕ್ಕೆ ಸಾಂಬಾರ್ ಪೌಡ್ರ್ ಕೂಡ ಸೇರಿಸಿದ್ದೀನಿ ಖಾರಕ್ಕೆ ಬೇಕಲ್ಲ ಹಾಗಾಗಿ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ನೀವು ಬೇಕಾದರೆ ಅದನ್ನು ಯೂಸ್ ಮಾಡ್ಕೊಳ್ಳಿ ಉಪಯೋಗಿಸ್ಕೊಳ್ಳಿ ಈ ರೀತಿ ಒಂದು ಕಡೆ ಎಲ್ಲನೂ ಮಿಕ್ಸ್ ಮಾಡಿ ಸಣ್ಣ ಮೀಡಿಯಮ್ ಫ್ಲೇಮಲ್ಲಿ ಇರಲಿ ಏಕೆಂದರೆ ಎಲ್ಲ ನೀಟಾಗಿ ಎಲ್ಲನೂ ಒಂದು ಕಡೆಯಿಂದ ಫ್ರೈ ಮಾಡ್ಕೋಬೇಕು ನೀರು ಚೆನ್ನಾಗಿ ಹಿಂಗಬೇಕು ಹಾಗಾಗಿ ಈ ರೀತಿ ನಾವು ಎಲ್ಲನೂ ಫ್ರೈ ಮಾಡ್ತಾ ಇದೇ ರೀತಿ ನಾನು ಚೆನ್ನಾಗಿ ಸಪೋರ್ಟ್ ಮಾಡಿ ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ ಶೇರ್ ಮಾಡಿ ಫ್ರೆಂಡ್ಸ್ ನಿಮ್ಮ ಸಪೋರ್ಟ್ ನಮಗೆ ಬಹಳ ಮುಖ್ಯ ಇವಾಗ ನಾನು ಯಶ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸಿದ್ದೀನಿ ಅದಕ್ಕೆ ಎಲ್ಲರೂ ಮತ್ತೆ ಎಲ್ಲ ಒಂದು ಕಡೆಯಿಂದ ಎಲ್ಲ ಫ್ರೈ ಮಾಡ್ಕೊಳ್ಳೋಣ ನೀಟಾಗಿ ಹಿಂಗೆ ಅಲ್ಲಿ ಏನೋ ಮೀಡಿಯಮ್ ಫ್ಲೇಮಲ್ಲೇ ಇರಲಿ ಐತಿ ಏನು ಬೇಡ ಇವಾಗ ಸ್ವಲ್ಪ ನೀರು ಚಿಮ್ಮಿಸ್ಕೊಳ್ಳೋಣ ಸ್ವಲ್ಪ ಲೈಟ್ ಬಂದಾಗ ಕಾ ಅರದಲ್ಲೊಟ್ಟು ಸಣ್ಣ ಹೊಡ್ತಾರೆ ಅದರಲ್ಲಿ ಒಟ್ಟು ಹಾಕೋಣೆ ಈಗ ಅದನ್ನು ಸ್ವಲ್ಪ ಮುಚ್ಚಿಕೊಳ್ಳೋಣ ಮುಚ್ಚಿಡೋಣ ಇವಾಗ ಇಷ್ಟು ಚೆನ್ನಾಗಾಗಿದೆ ಈಗ ನಾವು ಸ್ವಲ್ಪ ಅದಕ್ಕೆ ತೆಂಗಿನಕಾಯಿ ತುರಿನೂ ಕೂಡ ಸೇರಿಸ್ಕೊಳ್ಳೋಣ ಒಂಥರ ಹೆಗ್ನ ನಾವು ಹೇಗೆ ತಿಂದಾಗ ಟೇಸ್ಟ್ ಬರುತ್ತೆ ಅದೇ ರೀತಿ ಟೇಸ್ಟ್ ಬರುತ್ತೆ ನೋಡಿ ಒಂದು ಅರ್ಧ ಅವಳು ತೆಂಗಿನ ತುರಿನೇ ಈ ರೀತಿ ನಾನು ಅದನ್ನೆಲ್ಲನೂ ತುರಿ ಇಟ್ಟಿದೆ ಅದನ್ನು ಸೇರಿಸ್ಕೊಂಡೆಲ್ಲ ಒಂದು ಕಡೆ ಮಿಕ್ಸ್ ಮಾಡೋಣ ಸೂಪರಾಗೈತದೆ ಈಗ ನಿಧಾನವಾಗಿ ಎಲ್ಲನೂ ಒಂದು ಕಡೆಯಿಂದ ಫ್ರೈ ಮಾಡ್ತಾಯಿದ್ದೀನಿ ಸೊ ಮಿಕ್ಸ್ ಮಾಡಿ ಕಲಿಸ್ತಾ ಇದ್ದೀನಿ ಎಲ್ಲ ಹಸಿ ಕೋ ಕಾಯಿ ಇರೋದರಿಂದ ಟೇಸ್ಟ್ ಜಾಸ್ತಿ ಇದೆ ನೀವು ಕೂಡ ನಾವು ಜೊತೆ ನೀವು ಮಕ್ಕಳು ದೊಡ್ಡವರೆಲ್ಲ ಇಷ್ಟಪಟ್ಟು ತಿಂತಾರೆ ಗೊತ್ತೇ ಆಗಲ್ಲ ಅವ್ರಿಗೆ ಕೊಂಬಳು ಶಾಪಿನಲ್ಲಿ ಮಾಡಿದ್ದು ಅಂತ ಎಲ್ಲ ಏನೋ ಹೊರಗಡೆಯಿಂದ ಏನೋ ತರಿಸಿ ಮಾಡಿದ್ದಾರೆ ಅನ್ನೋ ಆಗಿದೆ ನೋಡಿ ಎಷ್ಟು ಚೆನ್ನಾಗಿದೆ ಸೂಪರಾಗಿದೆ ಸೂಪರಾಗಿದೆ ನೀವು ಕೂಡ ಇದೇ ರೀತಿ ಮಾಡ್ಕೊತೀನಿ ಎಷ್ಟು ಚೆನ್ನಾಗಿದೆ ನೋಡ್ತಾ ಇದ್ರೆ ಬಾಯಿ ನೀರೇ ಬರ್ತಿದೆ ಹಾಗಾಗಿ ನೀವು ಕೂಡ ಇದೇ ರೀತಿ ಮಕ್ಕಳು ಅಂಚುವಸ್ಗೆಲ್ಲ ಹಾಕೊಳಿಸ್ಬೋದು ದೊಡ್ಡವರಿಂದ ಮಕ್ಕಳವ್ರಿಗೆ ಇಷ್ಟಪಟ್ಟು ತಿಂತಾರೆ ಮತ್ತು ಎಷ್ಟು ಹೆಚ್ಚು ಪೋ ಪೋಷಕಾಂಶಗಳಿವೆ ಪೋಷಕಾಂಶಗಳು ಇರೋದನ್ನೂ ತಿನ್ನಿ ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಫ್ರೆಂಡ್ಸ್ ಥ್ಯಾಂಕ್ ಯು ವೆರಿ ಮಚ್